ರಾಜ್ಯದಲ್ಲಿ ಮೊದಲನೇ ಹಂತದ ಚುನಾವಣೆಗೆ ಬಹಿರಂಗ ಪ್ರಚಾರಕ್ಕೆ ಇವತ್ತು ಕೊನೆ ದಿನ. ಬೆಂಗಳೂರು ಕೇಂದ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಪ್ರಚಾರವನ್ನ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ Mansoor Ali Khan ರೋಡ್ ಶೋ ನಡೆಸಿದ್ದಾರೆ. Mansoor Ali Khan ಪರ ಸಚಿವ Zameer Ahmed ಪ್ರಚಾರ ಮಾಡಿದ್ರು. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಿದ್ರು. ನಮ್ಮ ನಿರೀಕ್ಷೆಗೂ ಮೀರಿ ಇಲ್ಲಿ ಜನ ಸೇರಿದ್ದಾರೆ, ರೋಡ್ ಶೋಗೆ ಇಷ್ಟು ಜನ ಬರ್ತಾರೆ ಅಂತ ಅಂದುಕೊಂಡಿರಲಿಲ್ಲ. ಈ ಬಾರಿ ಖಂಡಿತ ಕಾಂಗ್ರೆಸ್ ಗೆದ್ದೇ ಗೆಲ್ಲತ್ತೆ ಅಂತ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು Mansoor Ali Khan.
Lok Sabha ಚುನಾವಣೆಗೆ ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ. ಇವತ್ತು ಬೆಂಗಳೂರು ಸೆಂಟ್ರಲ್ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ Mansoor Ali Khan ಅವರು ಈಗಾಗಲೇ ಚಾಮರಾಜಪೇಟೆಯ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅವರಿಗೆ ಏನು Zameer Ahmed ಖಾನ್ ಅವರು ಕೂಡ ಸಾಥನ್ನ ನೀಡ್ತಾ ಇದ್ದಾರೆ. ಸೊ ಕೇಳೋಣ ಯಾವ ರೀತಿ ಪ್ರಚಾರ ನಡೀತಾ ಇದೆ ಅನ್ನೋದನ್ನ ಮಾತಾಡ್ಸೋಣ. ಸರ್, ಯಾವ ರೀತಿ ಪ್ರಚಾರ ನಡೆಸ್ತಾ ಇದ್ದೀರಿ? ಇವತ್ತು ಕೊನೆ ದಿನ ಹೇಗ್ ನಡೀತಾ ಇದೆ?
ನೀವು ನೋಡ್ತಾ ಇದ್ದೀರಾ, Zameer Ahmed ಸಾಹೇಬ್ರ ಲೀಡರ್ಶಿಪ್ ನಲ್ಲಿ ಚಾಮರಾಜಪೇಟೆ ಎಷ್ಟು ಜನಸಂಖ್ಯೆ ನೋಡ್ತಾ ಇದ್ದೀರಾ ನೋಡಿ. ಸೊ ಎಲ್ಲಾ ಕಡೆ ಹೋಗ್ತಾ ಇದೀವಿ. ಫೈನಲ್ ದಿವಸ ನೋಡಿ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ ಚಾಮರಾಜಪೇಟೆನಲ್ಲಿ. ಅದು ತೋರ್ಸುತ್ತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ವೇವ್ ಇದೆ ಅಂತ.
ಇವತ್ತು ಕೊನೆ ದಿನ ಸರ್, 5 ಗಂಟೆಗೆ ಬಹಿರಂಗ ಪ್ರಚಾರ ಕೂಡ ಕೊನೆಯಾಗುತ್ತೆ. ನಿರೀಕ್ಷೆ ಹೇಗಿದೆ ಅಂತ?
ಖಂಡಿತ ಕಾಂಗ್ರೆಸ್ ಪಕ್ಷ ಗೆಲ್ತದೆ ಈ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ. ಅದೇ
ಸರ್, ಪ್ರಚಾರ ಯಾವ ರೀತಿ ನಡೀತಾ ಇದೆ? ಇವತ್ತು ಕೊನೆ ದಿನ.
ಇವತ್ತು ತಾವು ನೋಡಿರ್ಬೋದು, ಜನಸಾಗರ ನನಗೂ ನಿರೀಕ್ಷೆ ಇಲ್ಲ ಇಷ್ಟು ಮಟ್ಟದಲ್ಲಿ ರೋಡ್ ಶೋ ಅಲ್ಲಿ ಜನ ಬರ್ತಾರಂತ. ಅಂದ್ರೆ ನಾನು ಬರೇ ಕಾರ್ಯಕರ್ತರಿಗೆ ಬರಕ್ ಹೇಳಿದೆ. ನೋಡಿರ್ಬೋದು, ಜನ ಸಾಗರ ನೋಡಿದ್ರೆ ನಾನು 100ಕ್ಕೆ 100 ವಿಶ್ವಾಸ ಇದೆ. ಈ ಬಾರಿ Mansoor Ali Khan ನಮ್ಮಲ್ಲ, ನಿಮ್ಮ ಮಾಧ್ಯಮದವರು 2 ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಏನಕ್ಕಂದ್ರೆ ನಾನು ನಿನ್ನೆನೂ ಪ್ರಚಾರ ಮಾಡಿದೆ, ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಹೋಗಿದೆ. ಬಹಳ ಜನ ಜನತಾದಳದಿಂದ, ಬಿಜೆಪಿಯಿಂದ ಇವತ್ತು ನಮ್ಮ ಪಕ್ಷಕ್ಕೆ ವಾಲಂಟ್ರಿ ಬಂದು ಸೇರ್ಕೊಂಡವ್ರೆ. ಇವತ್ತು ದೇವಸ್ಥಾನ ತಾವು ನೋಡಿರ್ಬೋದು, ನೂರಾರು ಜನ ಬಂದು ಬಿಜೆಪಿ ಮತ್ತೆ ಜನತಾದಳದಿಂದ ನೂರಾರು ಜನ ಬಂದು ಸೇರ್ಕೊಂಡಿದ್ದಾರೆ. ಏನಕ್ಕೆ ಕಾರಣ ಅಂದ್ರೆ PC Mohan ಅವರು 3 ಬಾರಿ MP ಆಗಿದ್ರು. ಚುನಾವಣೆ ಟೈಮಲ್ಲಿ ಬರ್ತಾರೆ, ಚುನಾವಣೆ ಆದ್ಮೇಲೆ 5 ವರ್ಷ ಮಾಯ ಆಗ್ಬಿಡ್ತಾರೆ. 5 ವರ್ಷ ಅವ್ರು ಎಲ್ಲೂ ಕಾಣ್ಕೊಳ್ಳಲ್ಲ, ತಿರ್ಗಾ ಚುನಾವಣೆಗೆ ಬರ್ತಾರೆ. ಹಾಗಾಗಿ ಯಾವ ಕೆಲಸನೂ ಡೆವಲಪ್ಮೆಂಟ್ ಕೆಲಸ ಮಾಡಿಲ್ಲ. ಈಗ ಉದಾಹರಣೆ, ನನ್ನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಯಾವ್ದನ್ನ ಅಟ್ಲೀಸ್ಟ್ 3 ಬಾರಿ ಅವರು MP ಆಗಿರೋರು, ಅಟ್ಲೀಸ್ಟ್ ಒಂದು ಸ್ಕೂಲು ಕಾಲೇಜ್ ಕಟ್ಬೇಕು ತಾನೆ, ಏನಾರ ಕಟ್ಟಿದಾರ? ಏನೇನೂ ಇಲ್ಲ. ಹಾಗಾಗಿ ಜನ ಈ ಬಾರಿ ಬದಲಾವಣೆ ಬಯಸ್ತಾರೆ. ಬರೇ ಸೆಂಟ್ರಲ್ ಪಾರ್ಲಿಮೆಂಟ್ ಕ್ಷೇತ್ರ ಅಲ್ಲ, ಇಡೀ ದೇಶದಲ್ಲೇ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. 100ಕ್ಕೂ ನಾನು ಹೇಳ್ತಾ ಇದ್ದೀನಿ, ನಾನು ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ ಹೇಳಿದೆ, ನಾವು 130 ಸೀಟ್ ಮೇಲೆ ಬರ್ತೀವಿ ಅಂತ. ನಿಮ್ಮ ಮಾಧ್ಯಮದವ್ರು ಯಾರೂ ನಂಬಿಲ್ಲ. ಈ ಬಾರಿ ನಾನು ಹೇಳ್ತೇನೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ನನ್ನ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡಿದ್ದೀನಿ. 18 ಪಾರ್ಲಿಮೆಂಟರಿ ಕ್ಷೇತ್ರಕ್ಕೆ ನಾನು ಪ್ರವಾಸ ಮಾಡಿದ್ದೀನಿ. ಎಲ್ಲ ಕಡೆ ಹೋದ್ರೆ ಬದಲಾವಣೆ ಬಯಸ್ತಾರೆ, ಕಾಂಗ್ರೆಸ್ ಕಡೆ ಒಲವು ತೋರಿಸ್ತವ್ರೆ. ಹಂಗ ಕರ್ನಾಟಕದಲ್ಲಿ 22ರಿಂದ 25 ಬಂದರೂ ಆಶ್ಚರ್ಯ ಇಲ್ಲ.
ಈ ಕ್ಷೇತ್ರದಲ್ಲಿ ಈಗಾಗಲೇ ಜನ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ? ನೀವು ಮತಯಾಚನೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಏನಾದ್ರೂ ಅವರ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ಏನಾದ್ರೂ ಕೇಳ್ತಾ ಇದ್ದಾರೆ ಹೇಗೆ?
ಈಗ ಏನಾಗಿದೆ, ಚಾಮರಾಜಪೇಟೆ ಕ್ಷೇತ್ರ ಎಲ್ಲ ಇಡೀ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಬದಲಾವಣೆ ನೋಡಿರ್ಬೋದು ನೀವು. ಸ್ವತಃ ಬಿಜೆಪಿ ಕಾರ್ಯಕರ್ತರೇ ಶಾಂತಿನಗರಲ್ಲಿ ಗಲಾಟೆ ಮಾಡಿದ್ದಾರೆ PC Mohan ಅವರಿಗೆ. 5 ವರ್ಷ ಆದ್ಮೇಲೆ ಇಲ್ಲಿ ಬಂದಿದ್ದೀರಾ, ಮಧ್ಯದಲ್ಲಿ ಯಾವತ್ತೂ ಬಂದು ನಮ್ದು ಕಷ್ಟ ಸುಖ ನೋಡಿಲ್ಲ ನೀವು. ಆ ಕಾರಣಕ್ಕೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ.
ಇದು Mansoor Ali Khan ಹಾಗೂ ಜಮೀರ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಹಿರೇಮಠ ಜೊತೆಗೆ ಮಮತಾ ಮರ್ತಾಳ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.